Hi friends, welcome to my channel. ನೋಡಿ, G P S T R ಒಂದು ಶಿಕ್ಷಕರಿಗೆ ಒಂದು ಮಹತ್ವದ ಮತ್ತು ಮೋಸ್ಟ್ ಇಂಪಾರ್ಟೆಂಟ್, ಬಹಳ ಒಂದು ಉಪಯುಕ್ತವಾದ ಮಾಹಿತಿ ಇದೆ. ಏನಂತ ಮೊದಲಿಗೆ ಜಸ್ಟ್ ವಿಷಯನ ಓದ್ತೀನಿ. ಇವತ್ತು ತಾನೇ ಫ್ರೆಶ್ ಆಗಿ ಬಂದಿರುವಂಥ ಮಾಹಿತಿ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ಆಯ್ಕೆಯಾದ ಪದವೀಧರ ಪ್ರಾಥಮಿಕ ಶಿಕ್ಷಕರು, ಅಂದರೆ ಆರರಿಂದ ಎಂಟನೇ ತರಗತಿ ಟೀಚ್ ಮಾಡೋರು, ಹುದ್ದೆಗಳಿಗೆ ಉಪನಿರ್ದೇಶಕರ ಕಚೇರಿಯಲ್ಲಿ ತಾತ್ಕಾಲಿಕವಾಗಿ ಕರ್ತವ್ಯಕ್ಕೆ ಹಾಜರಾಗಿರುವ ಶಿಕ್ಷಕರಿಗೆ ಸಿ ವಲಯದ ಶಾಲೆಗಳಲ್ಲಿನ ಖಾಲಿ ಹುದ್ದೆಗಳಿಗೆ ಕೌನ್ಸಿಲಿಂಗ್ ಮೂಲಕ ನಿಯುಕ್ತಿ ಸ್ಥಳ ನಿಯುಕ್ತಿ ಮಾಡುವ ಕುರಿತು ಅಂತ ಇದೆ. ನೋಡಿ ಫ್ರೆಂಡ್ಸ್, ಈಗೇನು ಒಂದಿಷ್ಟು ಜನ ಒಂದಿಷ್ಟು ಜನರಿಗೆ ಪ್ಲೇಸೇ ಸಿಕ್ಕಿರಲಿಲ್ಲ. ಆ ಪ್ಲೇಸ್ ಸಿಕ್ಕಿರಲಿಲ್ಲಲ್ಲ, ಅವರಿಗೆ ಸ್ಥಳವನ್ನು ನಿಗದಿಯನ್ನು ಮಾಡ್ತಾರೆ. ಯಾವಾಗ ಏನು ಯಾವಾಗ ಹೋಗಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ನೋಡಿ. ಡೈರೆಕ್ಟಾಗಿ ಮ್ಯಾಟ್ರಿಗೆ ಬರ್ತೀನಿ. ಇಲ್ಲಿದೆ ನೋಡಿ. ನೋಡಿ, ಉಲ್ಲೇಖ ಹದಿನೈದರ ಜ್ಞಾಪನದಲ್ಲಿ ಉಪನಿರ್ದೇಶಕರ ಕಚೇರಿಯನ್ನು ತಾತ್ಕಾಲಿಕವಾಗಿ ಆಯ್ಕೆ ಮಾಡಿಕೊಂಡು ಪ್ರಸ್ತುತ ಅಗತ್ಯ ಶಾಲೆಗಳಿಗೆ ನಿಯೋಜನೆ ಮೇರೆಗೆ ಕಾರ್ಯನಿರ್ವಹಿಸುತ್ತಿದ್ದ ಏಳ್ನೂರ ಹದಿನೆಂಟು ಶಿಕ್ಷಕರಿಗೆ ಸಿ ವಲಯದ ಲಭ್ಯ ಖಾಲಿ ಹುದ್ದೆಗಳಿಗೆ ಕೌನ್ಸಿಲಿಂಗ್ ಮೂಲಕ ಸ್ಥಳ ಹಂಚಿಕೆ ಮಾಡಿ ಆಲ್ರೆಡಿ ಆದೇಶ ಮಾಡಲಾಗಿದೆ ಸೆಕೆಂಡ್ ಟ್ರಿಪ್ಪಲ್ಲಿ. ಇನ್ನು ಮೂರನೇದು ಒಂದು ಕೌನ್ಸಿಲಿಂಗ್, ಅದರ ಬಗ್ಗೆ ಡೀಟೇಲ್ಸ್ ಇದೆ ನೋಡಿ. ಇನ್ನೂ ಆರುನೂರ ಎಷ್ಟು ಆರುನೂರ ಒಂಬತ್ತು ಅಭ್ಯರ್ಥಿಗಳು ಸಿ ವಲಯದಲ್ಲಿ ಹುದ್ದೆ ಲಭ್ಯವಿಲ್ಲದ ಕಾರಣ ಅವಕಾಶ ಕಲ್ಪಿಸಲಾಗಿಲ್ಲ. ಅಂಥವ್ರಿಗೆ ಏನಾಗೈತಿ, ಪ್ರಸ್ತುತ ಸ್ಥಳ ನಿಯುಕ್ತಿ ವೇಳಾಪಟ್ಟಿ ಪ್ರಕ್ರಿಯೆ ಮುಂದುವರಿಸಲು ಅನುಮೋದನೆ ಕೋರಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿ ಉಲ್ಲೇಖ ಹದಿನಾರರಂತೆ ಅನುಮೋದನೆ ನೀಡಿದ ಹಿನ್ನೆಲೆಯಲ್ಲಿ ಪ್ರಕ್ರಿಯೆಯು ಮುಂದುವರಿದು ಮುಂದುವರಿದ ಭಾಗವಾಗಿ ಶಾಲೆಗಳಿಗೆ ನಿಯೋಜಿಸಲ್ಪಡುತ್ತಿರುವ ಶಿಕ್ಷಕರುಗಳಿಗೆ ವೇತನ ಮತ್ತು ಇತರೆ ಸೇವಾ ಸೌಲಭ್ಯಗಳನ್ನು ನೀಡುವ ಸಂಬಂಧ ಜಿಲ್ಲಾ ವ್ಯಾಪ್ತಿಯ ಸಿ ವಲಯದ ಶಾಲೆಗಳಲ್ಲಿನ ಲಭ್ಯ ಶಾಲೆ ಶಾಲೆ ಖಾಲಿ ಹುದ್ದೆಗಳ ಪ್ರಕಟಣೆಯನ್ನು ದಿನಾಂಕ ಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಕಟಣೆ ಮಾಡ್ತಾರೆ ಫ್ರೆಂಡ್ಸ್. ಯಾವ್ಯಾವ ಒಂದು ಸ್ಕೂಲಲ್ಲಿ ಸಿ ವಲಯದಲ್ಲಿ ಖಾಲಿ ಪೋಸ್ಟ್ಗಳಿವೆ, ಆ ಒಂದು ಪೋಸ್ಟ್ಗಳಿಗೆ ಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಿಮಗೆ ಲಿಸ್ಟ ಬಿಡ್ತಾರೆ. ಅದನ್ನು ನೀವು ನೋಡಿಕೊಂಡು ಯಾವಾಗ ಬರಬೇಕಂದ್ರೆ, ಅದರಂತೆ ಖಾಲಿ ಹುದ್ದೆಗಳಿಗೆ ಕೌನ್ಸಿಲಿಂಗ್ ಮೂಲಕ ಸ್ಥಳ ಆಯ್ಕೆಗೆ ದಿನಾಂಕ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಮರುದಿನಾನೇ ಮರುದಿನಾನೇ ನೀವು ಬಂದು ಆ ಒಂದು ಹುದ್ದೆಯನ್ನು ಆಯ್ಕೆ ಮಾಡಬೇಕು. ಯಾವಾಗಪ್ಪ ಅಂತಂದ್ರೆ ಹನ್ನೊಂದುವರೆ ಗಂಟೆಗೆ ಏನು ಜಿಲ್ಲಾವಾರು ನಡೆಯುವ ಸ್ಥಳ ಆಯ್ಕೆಗೆ ಆಯಾ ಉಪನಿರ್ದೇಶಕರ ಕಚೇರಿಯಿಂದ ಈ ಹಿಂದಿನ ದಿನಾಂಕಗಳಲ್ಲಿ ಹಮ್ಮಿಕೊಂಡಿದ್ದ ಕೌನ್ಸಿಲಿಂಗ್ನ ಪೂರ್ವ ತಯಾರಿಗೆ ಸಂಬಂಧಪಟ್ಟಂತೆ ಉಲ್ಲೇಖ ಹತ್ತರಲ್ಲಿನ ಜ್ಞಾಪನದಲ್ಲಿ ನೀಡಲಾದ ವಿಸ್ತೃತ ಸೂಚನೆಗಳಂತೆಯೇ ಅಗತ್ಯ ಕ್ರಮಗಳನ್ನು, ತಾಂತ್ರಿಕ ವ್ಯವಸ್ಥೆಯನ್ನು ಯಾವುದೇ ಲೋಪವಿಲ್ಲದಂತೆ ಕೈಗೊಂಡು ಯಶಸ್ವಿಯಾಗಿ ಪೂರೈಸತಕ್ಕದ್ದು. ಅದೇ ರೀತಿ ಒಂದು ಇದನ್ನು ಮಾಡಿ ಬರ್ಕೋತಾರೆ. ಏನಪ್ಪ ಅಂದರೆ ಮುಚ್ಚಳಿಕೆ ಪತ್ರ. ಏನಂತಂದರೆ ಈಗೇನು ಕೋರ್ಟಲ್ಲಿದೆ case G P S T R, ಏನು ಇನ್ಕಮ್ದು ಸಮಸ್ಯೆ ಆಗಿರುವಂಥ ಮಹಿಳೆಯರಾಗಿರ್ಬೋದು, ಎಲ್ಲ ಒಂದು ಸಲ್ಲಿಸಿರುವ ಅಭ್ಯರ್ಥಿಗಳಾಗಿರ್ಬೋದು, ಅವರ ಒಂದು ಕೇಸ್ ಕೋರ್ಟ್, ಆ ಒಂದು ಕೇಸ್ಗೆ ಸಂಬಂಧಿಸಿದಂತೆ ಕೋರ್ಟ್ ಯಾವ ರೀತಿ ಆದೇಶ ಕೊಡುತ್ತೆ, ಆ ಒಂದು ಆದೇಶಕ್ಕೆ ನಾನು ಬದ್ಧನಾಗಿರ್ತೇನೆ ಅಂತೇಳಿ ನೀವು ಮುಚ್ಚಳಿಕೆ ಪತ್ರನ ಬರೆದು ಕೊಡಬೇಕಾಗುತ್ತೆ. ಸೊ ಅದಕ್ಕೆ ತ ಅದ್ರ ತಕ್ಕಂತೆ ನೀವು ರೂಲ್ಸನ್ನು ಮಾಡ್ಕೋರಿ, ಅದನ್ನು ರೆಡಿ ಇಟ್ಕೋರಿ ಅಂತ ಇದ್ರ ಬಗ್ಗೆ ಇದರಲ್ಲಿ ತಿಳಿಸಿದ್ದಾರೆ ಅವರು.
ಆಮೇಲೆ ಇದು ಇದು ಕಂಪಲ್ಸರಿ ಆಗಿದೆ ನೋಡಿ. ಉಪನಿರ್ದೇಶಕರ ಕಚೇರಿಗೆ ತಾತ್ಕಾಲಿಕವಾಗಿ ಸ್ಥಳ ಆಯ್ಕೆ ಮಾಡಿಕೊಂಡಿರುವ ಎಲ್ಲ ಶಿಕ್ಷಕರುಗಳು ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ಕಡ್ಡಾಯವಾಗಿ ಹಾಜರಾಗಿ ಸ್ಥಳ ಆಯ್ಕೆ ಮಾಡಿಕೊಳ್ಳತಕ್ಕದ್ದು. ಈ ವಿಷಯವನ್ನು ಉಪನಿರ್ದೇಶಕರ ಕಚೇರಿಗೆ ತಾತ್ಕಾಲಿಕವಾಗಿ ಸ್ಥಳ ಹಂಚಿಕೆ ಪಡೆದು ಕರ್ತವ್ಯಕ್ಕೆ ಹಾಜರಾಗಿರುವ ಎಲ್ಲ ಶಿಕ್ಷಕರುಗಳಿಗೆ ಏನು ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಲಿಖಿತವಾಗಿ ಸೂಕ್ತ ಸೂಚನೆಯನ್ನು ಜಾರಿ ಮಾಡಿ ಸ್ವೀಕೃತಿಯನ್ನು ಪಡೆದುಕೊಳ್ಳಬೇಕು. ಓಕೆ, ಇನ್ನು ನೆಕ್ಸ್ಟ್ ನೋಡಿರಿ, ಈಗ ಆಲ್ರೆಡಿ ನೋಡಿ ಒಂದು ಸ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ನಾಲ್ಕು ಅಭ್ಯರ್ಥಿಗಳಿಗೆ ಏನು ಮಾಡ್ಯಾರ, ವಿಶೇಷ ಅನುಮತಿ ಅರ್ಜಿಯಲ್ಲಿ ಅಂತಿಮ ತೀರ್ಪಿಗೆ ಒಳಪಟ್ಟಿರುವ ವಿಷಯವನ್ನು ನೇಮಕಾತಿ ಪ್ರಾಧಿಕಾರಿಗಳಾದ ಜಿಲ್ಲಾ ಉಪನಿರ್ದೇಶಕರ ಪ್ರತಿ ಅಭ್ಯರ್ಥಿಗೆ ಲಿಖಿತವಾಗಿ ತಿಳಿಸಿ ಸ್ವೀಕೃತಿಯನ್ನು ಪಡೆದಿರುವುದನ್ನು ಪುನರುಚ್ಚರಿಸಿದೆ. ಸೇಮ್ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತ ನಾಲ್ಕು ಮಂದಿಗೆ ಏನು ಕೌನ್ಸಿಲಿಂಗ್ ಆಗಿ ಈ ಕೆಲಸ ಮಾಡ್ತಾಯಿದ್ದಾರೆ, ಅವ್ರಿಗೆ ಯಾವ ರೀತಿ ಒಂದು ಮುಚ್ಚಳಿಕೆ ಪತ್ರವನ್ನು ಮುಚ್ಚಳಿಕೆ ಪತ್ರವನ್ನು ಬರೆದು ಬರೆಸಿ ನೀವು ಸಹಿ ಮಾಡಿಸ್ಕೊಂಡು ತೊಗೊಂಡಿದ್ರಿ, ಅದೇ ರೀತಿಯೂ ಕೂಡ ಇಲ್ಲಿನೂ ಮಾಡಬೇಕು ಅಂತ ಅವರು ತಿಳಿಸಿದ್ದಾರೆ. ನೆಕ್ಸ್ಟ್ ನೋಡ್ರಿ, ಈ ಹಿಂದೆ ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಮತ್ತು ನೇಮಕಾತಿ ಆದೇಶಗಳನ್ನು ನೀಡದಿರುವ ಅಭ್ಯರ್ಥಿಗಳು ಯಾವುದೇ ಕಾರಣಕ್ಕೂ ಪ್ರಕ್ರಿಯೆಯಲ್ಲಿ ಭಾಗವಹಿಸದಂತೆ ತೀವ್ರ ಎಚ್ಚರಿಕೆ ವಹಿಸಲು ನೇಮಕಾತಿ ಪ್ರಾಧಿಕಾರಿಗಳಿಗೆ ಸೂಚಿಸುತ್ತಾ ಉಪನಿರ್ದೇಶಕರ ಕಚೇರಿಯಲ್ಲಿ ಹಾಜರಾಗಿರುವ ಅಭ್ಯರ್ಥಿಗಳನ್ನು ಮಾತ್ರ ಪರಿಗಣಿಸುವುದು. ಅಂದರೆ ಈಗ ಪ್ರೆಸೆಂಟು ಕೆಲವೊಂದಿಷ್ಟು ಜನಕ್ಕೆ ಆರ್ಡ್ರ್ ಕಾಪಿ ಕೊಟ್ಟಿಲ್ಲ, ಸೆಲೆಕ್ಷನ್ ಲಿಸ್ಟ್ ಒಳಗದಾರ ಬಟ್ ಆರ್ಡ್ರ್ ಕಾಪಿ ಕೊಟ್ಟಿಲ್ಲಲ್ಲ, ಆ ಒಂದು ಅಭ್ಯರ್ಥಿಗಳ ಈ ಒಂದು ಕೌನ್ಸಿಲಿಂಗಿಗೆ ಭಾಗವಹಿಸುವಂತಿಲ್ಲ, ಅದನ್ನು ಸರಿಯಾಗಿ ನೋಡ್ಕೋರಿ ಅಂತ ಕೊಟ್ಟಿದ್ದಾರೆ. ಆಮೇಲೆ ಈಗಾಗಲೇ ಸ್ಥಳ ಒಂದು ನಿಯುಕ್ತಿಯನ್ನು ಪಡೆದು ಸಿ ವಲ್ಲಿ ಕಾರ್ಯ ಸಿ ಒಂದು ಸ್ಥಳದಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಶಿಕ್ಷಕರು ಏನದಾರಲ್ಲ ಅವರು ಕೂಡ ಪುನಃ ಮತ್ತೆ ಈ ಒಂದು ಪ್ರಕ್ರಿಯೆಯಲ್ಲಿ ಕೌನ್ಸಿಲಿಂಗಲ್ಲಿ ಭಾಗವಹಿಸದಂತೆ ಎಚ್ಚರಿಕೆ ವಹಿಸ್ಕೊಳ್ಬೇಕು ಅಂತ ತಿಳಿಸಿದ್ದಾರೆ. ಸೊ ಈ ರೀತಿಯಾಗಿ ಒಂದು ನಿರ್ದೇಶನವನ್ನು ಕೊಟ್ಟಿದ್ದಾರೆ ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರು. ಸೊ ಇದಿಷ್ಟು ಮಾಹಿತಿ ಫ್ರೆಂಡ್ಸ್. ಮತ್ತೇನಾದರೂ ಮಾಹಿತಿ ಬೇಕಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೂ ತಿಳಿಲಿ ಅಂತ ಹೇಳ್ತಾ all the best friends, have a great day friends.